ನಮಸ್ಕಾರ, ನಾನು ಇದನ್ನು ಒಂದು ಸ್ಪೆಷಲ್ಲಾಗಿ ಟೊಮೊಟೊ ಬಾತ್ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ನಂಚ್ಕೊಳ್ಳೋಕ್ಕೆ ರಾಯ್ತ, ಮೊಸರು ಬಜ್ಜಿ ಬೇಕು ಅಂತಿಲ್ಲ, ಹಾಗೆ ಬೇಕಾದರೂ ತಿನ್ಬೋದು. ಬಹಳ ರುಚಿಯಾಗಿರುತ್ತೆ. ಬನ್ನಿ ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ. ಒಂದು ತಟ್ಟೆಯಲ್ಲಿ 1 ಸ್ಪೂನು ಕೊತ್ತಂಬರಿ, ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಸೋಂಪು, ಕಾಲು ಭಾಗ ಈರುಳ್ಳಿ, 4 ಸ್ಪೂನು ಕಾಯಿ, ಅರ್ಧ ಟೊಮೊಟೊ, ಖಾರಕ್ಕೆ ಒಣಮೆಣಸು, ಹಾಗೆ ಪರಿಮಳಕ್ಕೆ 2 ಲವಂಗ, 1 ಏಲಕ್ಕಿ, ಚಕ್ಕೆ, ಹಾಗೆ ಸಣ್ಣದಾದ ಕಲ್ಲು ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಇವೆಲ್ಲವನ್ನು ಹಾಕಿದ್ದೀನಿ. ಹಾಗೆ ಒಂದ್ಸರಿ ಜರ್ರ ಅಂತ ಪುಡಿ ಮಾಡೋಣ. ಈಗ ಕಾಲು ಲೋಟದಷ್ಟು ನೀರು ಹಾಕಿ ನಯಸ್ಸಾಗಿ ರುಬ್ಬೋಣ. ಮಸಾಲೆ ರೆಡಿ ಆಯಿತು. ಇನ್ನೊಂದು ತಟ್ಟೆಯಲ್ಲಿ 1 ಕ್ಯಾರೆಟನ್ನು ಸಿಪ್ಪೆ ತೆಗೆದು 1 ಇಂಚು ಉದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. 1 ದೊಣ್ಣೆಮೆಣಸು, 1 ಈರುಳ್ಳಿನೂ ಉದ್ದವಾಗಿ ಹೆಚ್ಚಿದ್ದೀನಿ. 3 ಬಾದಾಮಿ ಟೊಮೊಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. 3 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. 1 ಪಲಾವ್ ಎಲೆ, 3 ಲವಂಗ, ಸಣ್ಣದಾದ ಚಕ್ಕೆ ಚೂರು ಹಾಕಿದ್ದೀನಿ. ಈಗ 1 ಸ್ಪೂನಷ್ಟು ಜೀರಿಗೆನ ಹಾಕೋಣ. ಹಾಗೆ ತುಪ್ಪದೊಳಗೆ ಸ್ವಲ್ಪ ಪರಿಮಳ ಬರೋಷ್ಟು ಫ್ರೈ ಮಾಡೋಣ. ಈಗ ಹೆಚ್ಚಿರುವ ಈರುಳ್ಳಿನ ಹಾಕೋಣ. ಹಾಗೆ 2 ನಿಮಿಷ ಫ್ರೈ ಮಾಡ್ತಾ ಹೋಗೋಣ. ಈಗ ದೊಣ್ಣೆಮೆಣಸಿನ್ಕಾಯಿ ಹೋಳುಗಳನ್ನು ಹಾಕೋಣ. ಇದ್ರ ಜೊತೆಗೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಣ. ಈಗ 1 ನಿಮಿಷ ಫ್ರೈ ಮಾಡ್ತಾ ಹೋಗೋಣ. ಇದ್ರ ಜೊತೆಗೆ 4 ಸ್ಪೂನಷ್ಟು ಹಸಿ ಬಟಾಣಿ ಹಾಕೋಣ. ಪುನಃ ಫ್ರೈ ಮಾಡೋಣ. ಈಗ ಹೆಚ್ಚಿರುವ ಕ್ಯಾರೆಟ್ ಹೋಳುಗಳನ್ನು ಹಾಕೋಣ. ಪುನಃ ಮಿಕ್ಸ್ ಮಾಡ್ತಾ ಹೋಗೋಣ. ಈಗ 2 ಸ್ಪೂನ್ ತುಂಬ ಒಣಶೇಂಗಾ ಹಾಕೋಣ. ಮತ್ತೆ ಮಿಕ್ಸ್ ಮಾಡ್ತಾ ಹೋಗೋಣ. ಹೆಚ್ಚಿರುವ ಟೊಮೊಟೊ ಹೋಳುಗಳನ್ನು ಹಾಕ್ತಾ ಬರೋಣ. ಮತ್ತೆ ಮಿಕ್ಸ್ ಮಾಡ್ತಾ ಹೋಗೋಣ. ಈಗ ರುಬ್ಬಿರುವ ಮಸಾಲೆ ಹಾಕೋಣ. ಪುನಃ ಮಿಕ್ಸ್ ಮಾಡೋಣ. ಈಗ 1 ಸ್ಪೂನ್ ತುಂಬ ಸಿಹಿ ಮೊಸರು ಹಾಕೋಣ. ಪುನಃ ಮಿಕ್ಸ್ ಮಾಡ್ತಾ ಹೋಗೋಣ. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಈಗ 1 ಲೋಟ ಅಕ್ಕಿನ ನಾನು ತೊಳೆದು ಬಸಿ ಹಾಕಿಟ್ಕೊಂಡಿದ್ದೆ, ಇಲ್ಲಿ ಸೇರಿಸೋಣ. ಮತ್ತೆ ಮಿಕ್ಸ್ ಮಾಡ್ತಾ ಹೋಗೋಣ. ಈ ರೈಸ್ ಐಟಮಿಗೆಲ್ಲ ಪಲಾವ್ ಅಕ್ಕಿನೇ ತುಂಬ ಟೇಸ್ಟ್ ಕೊಡೋದು, ಹಾಗೆ ಉದುರುದ್ರಾಗಿ ಬರುತ್ತೆ. ಈಗ ಅಳತೆ ಪ್ರಕಾರ 1 ಲೋಟ ಅಕ್ಕಿಗೆ 2 ಲೋಟದಷ್ಟು ನೀರು ಹಾಕೋಣ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಈ ಕುಕ್ಕರು ಸಣ್ಣದಾಗುತ್ತೆ, ನಾನು ದೊಡ್ಡ ಕುಕ್ಕರಿಗೆ ಇದನ್ನು ತೆರಪು ಮಾಡ್ತೀನಿ.
ಪರಿಮಳ ಮತ್ತು ರುಚಿಗೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಾಕೋಣ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾವಾಗಲೂ ತಕ್ಷಣವೇ ಕುಕ್ಕರ್ ಮುಚ್ಚಳ ಹಾಕಬಾರ್ದು, ಒಂದು ಕುದಿ ಬರೋವರೆಗೂ ಬಿಡಬೇಕು. ಈಗ ಕುಕ್ಕರ್ ಮುಚ್ಚಳ ಮುಚ್ಚೋಣ. 2 ವಿಷಲು ಕೂಗ್ಸೋಣ. ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ಘಮ ಘಮ ಪರಿಮಳದ ಸ್ಪೆಷಲ್ ಟೊಮೊಟೊ ಬಾತು ರೆಡಿ ಆಯಿತು. ತುಂಬ ಉದುರಾಗಿ ಬಂದಿದೆ. ಹಾಗೆ ಶೇಂಗಾ, ಬಟಾಣಿ, ಕ್ಯಾರೆಟ್ ಹೋಳುಗಳು ಕಾಣ್ತಾ ಇದೆ. ಟೊಮೊಟೊ ಬಾತನ್ನು ತುಂಬ ಟೈಪ್ಸಲ್ಲಿ ಮಾಡ್ತಾರೆ. ಇದು ಒಂಥರ ಸ್ಪೆಷಲ್ ಅಂತಲೇ ಹೇಳೋದು. ಒಂದು ಸರಿ ತಿಂದರೆ ಮತ್ತೆ ತಿನ್ನೋಣ ಅನಿಸುತ್ತೆ. ಬ್ರೇಕ್ಫಾಸ್ಟಿಗೂ ಮಾಡ್ಬೋದು, ಎಲ್ಲಿಗಾದ್ರು ಜರ್ನಿ ಮಾಡ್ತಾ ಸಹಿತ ತಗೊಂಡು ಹೋಗ್ಬೋದು. ಹೆಚ್ಚು ಖಾರ ಇಲ್ಲ, ಹಾಗಾಗಿ ಮಕ್ಕಳು ಸಹಿತ ತುಂಬ ಇಷ್ಟಪಡ್ತಾರೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.